ಅಲ್ಲಮ್ಮ ಪ್ರಭು ಅನ್ನದಾನ ಸಮಿತಿ ವತಿಯಿಂದ ಮಾಧ್ಯಮ ಪ್ರತಿನಿಧಿಗಳಿಗೆ ಉತ್ತಮ ಗುಣಮಟ್ಟದ ಜಾಕೆಟ್ಗಳನ್ನು ವಿತರಿಸಿ ಗೌರವಿಸುವ ಕೆಲಸವನ್ನ ಹಮ್ಮಿಕೊಳ್ಳಲಾಯಿತು. ಸತತವಾಗಿ ವಾತಾವರಣದ ಅಡೆತಡೆಗಳ ನಡುವೆಯೂ ಜನ ಸಮಸ್ಯೆ, ರೈತ ಹೋರಾಟ, ಭ್ರಷ್ಟಾಚಾರ ವಿರೋಧಿ ಚಟುವಟಿಕೆಗಳು ಸೇರಿದಂತೆ ಹಲವು ವಿಷಯಗಳ ಕುರಿತು ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಿರುವ ಮಾಧ್ಯಮ ಪ್ರತಿನಿಧಿಗಳಿಗೆ ಯಾವುದೇ ಸರ್ಕಾರಿ ಸೌಲಭ್ಯ ಸಿಗದ ಹಿನ್ನೆಲೆಯಲ್ಲಿ ಸಮಿತಿಯು ಸಹಾನುಭೂತಿಯ ದೃಷ್ಟಿಯಿಂದ ಮಳೆ, ಚಳಿ, ಬೇಸಿಗೆಯ ದಿನಗಳಲ್ಲಿ ರಕ್ಷಣೆಗೆ ಜಾಕೆಟ್ಗಳನ್ನು ನೀಡಿದೆ.
ಈಗ ಅವ್ರಿಗೂ
ನಿಲ್ರಿ ನಿಲ್ರಿ. ಹಾಂ, ಓಕೆ.
ಈ ಸಂದರ್ಭದಲ್ಲಿ ಸಮಿತಿಯ ರೂವಾರಿ ಚಂದ್ರಕಾಂತ್ ಹುಕ್ಕೇರಿ ಮಾತನಾಡಿ, ಸುದ್ದಿಗಾರರ ಶ್ರಮ ಅಪಾರ, ಅವರ ಸೇವೆಗೆ ನಮ್ಮಿಂದ ಸಾಧ್ಯವಾದ ಸಹಾಯವನ್ನ ಮಾಡುತ್ತಿರುವೆವು ಎಂದರು. ಸಮಿತಿ ಮೊದಲು ಬಡರೋಗಿಗಳಿಗೆ ಆಹಾರ, ಹಣ ಸಹಾಯ ಹಾಗೂ ಇತರ ಸೇವಾ ಚಟುವಟಿಕೆಗಳಲ್ಲಿಯೂ ತೊಡಗಿಸಿಕೊಂಡಿದೆ. ಚಿಕ್ಕೋಡಿ ತಾಲೂಕಿನ ಹಲವೆಡೆ ಸಮಿತಿಯ ಕಾರ್ಯಗಳು ಜನಮನ್ನಣೆ ಗಳಿಸಿವೆ.
ಸತ್ತಿ ಸರ್, ಸಮಿತಿ ನಮ್ಮ ಜೋಗೋಜಿ ಸರ್ ಅವ್ರಿಗೂ ಕೂಡ ಸ್ವಾಗತ.
ನಿಲ್ರಿ ನಿಲ್ರಿ ಸರ್.
ಆದರೆ ರಾಜು ಕೋಳಿ ಸರ್, ಚಿದಾನಂದ ಬಾಂಗ್ಲೆ ಸರ್ ಕೂಡ ಸ್ವಾಗತ. ಸ್ವಾಗತ ಸ್ವಾಗತ ಕಾರ್ಯಕ್ರಮ.
ಅದು ಕೊಡ್ಲಕ್ಕ ಇಲ್ಲ.
ಈಗ ನಮ್ಮ ಆನಂದ್ ಸರ್ ಅವರಿಗೆ ಸ್ವಾಗತನ.